ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಅಕ್ಷಯ ತೃತೀಯದ ಬಗ್ಗೆ ಮಾಹಿತಿಯನ್ನು ನೀಡ್ತಿದ್ದೀನಿ. ಈಗಾಗಲೇ ಯಾವ ದಿನ ಆಚರಣೆ ಮಾಡಬೇಕು, ಯಾವ್ಯಾವ ವಸ್ತು ಮನೆಗೆ ತರಬೇಕು, ಇದ್ರ ಬಗ್ಗೆ ಮಾಹಿತಿ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆ ದಿನ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಅಕ್ಷಯ ತೃತೀಯಗೆ ಇಷ್ಟೊಂದು ಮಹತ್ವವಿದೆ ಅಂತ ವಿಶೇಷತೆ ಏನಿದೆ ಅನ್ನೋದನ್ನು ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಈ ರೀತಿಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಆ ದಿನ ಮಾಡೋದ್ರಿಂದ, ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡೋದ್ರಿಂದ ಪೂರ್ತಿ ಮನೆಯಲ್ಲಿ ಯಾವುದೇ ರೀತಿಯ ಕಾರಣಕ್ಕೂ ಹಣದ ಕೊರತೆ ಬರೋದಿಲ್ಲ. ಜೊತೆಗೆ ಯಾವ ರೀತಿ ಲಕ್ಷ್ಮೀ ಪೂಜೆಯನ್ನು ಆ ದಿನ ಮಾಡಬೇಕು ಅಂದರೆ ಸರಳವಾದ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಕ್ಷಯ ತೃತೀಯ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಈ ದಿನ ವಿಶೇಷವಾಗಿ ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡೋದು, ಚಿನ್ನ ಖರೀದಿ ಮಾಡೋದು, ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡೋದು, ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ದಾನ ಧರ್ಮ ಮಾಡೋದು, ಪ್ರತಿಯೊಂದನ್ನು ಕೂಡ ಅಕ್ಷಯವಾಗಲಿ ಅಂತ ಆ ದಿನ ಏನೇ ಮಾಡಿದ್ರೂ ಅಷ್ಟೇ ಫಲ ಹೆಚ್ಚಾಗೇ ಸಿಕ್ಕುತ್ತೆ ಸ್ನೇಹಿತರೆ. ಹಾಗಾಗಿ ಯೋಚನೆಯನ್ನು ಮಾಡಬೇಡಿ. ಆ ದಿನ ನೀವು ಒಳ್ಳೆ ಕೆಲಸಗಳನ್ನೇ ಮಾಡಿ. ತೃತೀಯ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ ಅಂದರೆ ಯಾವಾಗ ಮುಕ್ತಾಯವಾಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹೊಸಬ್ರು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಅನುಕೂಲ ಆಗಲಿ ಅಂತ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಇದೇ ಏಪ್ರಿಲ್ 29 ತಾರೀಕು ಮಂಗಳವಾರ ಸಂಜೆ 5:30ಕ್ಕೆ ಪ್ರಾರಂಭವಾಗುತ್ತೆ. ಏಪ್ರಿಲ್ 30ನೇ ತಾರೀಕು ಬುಧವಾರ 2:10 ಮುಕ್ತಾಯಗೊಳ್ಳುತ್ತೆ. ಹಾಗಾಗಿ ನೀವು ಏನೇ ತಗೊಳ್ಳೋದಿದ್ರು, ಮನೆಯಲ್ಲಿ ಪೂಜೆ ಮಾಡೋದಿದ್ರೂ ಮಧ್ಯಾಹ್ನ 2 ಗಂಟೆ ಒಳಗಾಗಿ ಎಲ್ಲವನ್ನೂ ಕೂಡ ಮುಗಿಸ್ಕೋಬೇಕು. ಇನ್ನು ಪೂಜೆಗೆ ಶುಭ ಸಮಯ ಅಂದರೆ ಬೆಳಗ್ಗೆ 6 ಗಂಟೆ ಮಧ್ಯಾಹ್ನ 12:30 ತನಕ ತುಂಬ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡಬಹುದು. ಏನಾದರೂ ವಸ್ತುಗಳನ್ನು ನೀವು ತಗೊಳ್ಬೇಕು ಅಂತಂದರೆ ಸಮಯದಲ್ಲಿ ತಗೊಂಡು ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಕೊಳ್ಳಿ. ದಿನ ಚಿನ್ನವನ್ನು ಖರೀದಿ ಮಾಡೋದು ಶುಭ ಸೂಚಕ ಅಂತ ಹೇಳ್ತಾರೆ. ಯಾಕೆ ಅಂದರೆ ಆ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ ಅಂತ. ಸಂಪತ್ತು ಸಮೃದ್ಧಿ ವೃದ್ಧಿ ಆಗುತ್ತೆ ಮನೆಯಲ್ಲಿ ಅನ್ನುವ ನಂಬಿಕೆ. ಹಾಗಾಗಿ ನೀವು ಈ ಸಲ ಚಿನ್ನ ತಗೊಳ್ಬೇಕು ಅಂತಂದರೆ ಕೊಂಡಿದ್ರೆ, ಚಿನ್ನ ಬೆಳ್ಳಿ ಯಾವುದೇ ವಸ್ತುಗಳನ್ನಾದ್ರೂ ಕೊಂಡಿದ್ರೆ ದಿನ ದಿನ ಅಂದರೆ 29ನೇ ತಾರೀಕು ಸಂಜೆ 6 ಗಂಟೆಯಿಂದ 30ನೇ ತಾರೀಕು ಬೆಳಗ್ಗೆ 12 ಗಂಟೆ ತನಕ ಶುಭ ಸಮಯ ಇರುತ್ತೆ. ಆ ಸಮಯದಲ್ಲಿ ನೀವು ಚಿನ್ನ, ಬೆಳ್ಳಿ ಯಾವುದೇ ವಸ್ತುಗಳನ್ನಾಗಲಿ ಖರೀದಿ ಮಾಡಬಹುದು. ಇನ್ನು ಈ ದಿನಕ್ಕೆ ಯಾಕೆ ಇಷ್ಟೊಂದು ಮಹತ್ವವಿದೆ ಅಂತ ಹೇಳಿದ್ರೆ, ಪುರಾಣಗಳ ಪ್ರಕಾರ ಪರಶುರಾಮರ ಅವತಾರ ಕೂಡ ಆ ದಿನವೇ ಆಗಿತ್ತು. ಆ ದಿನ ಪರಶುರಾಮರ ಜಯಂತಿ ಅಂತಲೂ ಕೂಡ ಆಚರಣೆ ಮಾಡಲಾಗುತ್ತೆ. ಅಲ್ಲದೆ ಅನ್ನಪೂರ್ಣೇಶ್ವರಿಯ ಜನ್ಮದಿನ ಕೂಡ ಆ ದಿನ ಆಗಿರುತ್ತೆ, ಆಚರಣೆ ಮಾಡಲಾಗುತ್ತೆ. ಜೊತೆಗೆ ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದಂಥ ದಿನವೂ ಕೂಡ ಇದಾಗಿರುತ್ತೆ. ಸೂರ್ಯದೇವನಿಂದ ಅಕ್ಷಯ ಪಾತ್ರೆ ಸಿಕ್ಕಿದಂಥ ದಿನ ಈ ದಿನ. ಹಾಗಾಗಿ ಅಕ್ಷಯ ತೃತೀಯ ಅಂತ ಆಚರಣೆಯನ್ನು ಮಾಡ್ತಾರೆ. ಇನ್ನೂ ಕೂಡ ಸಾಕಷ್ಟು ಕಥೆಗಳಿವೆ. ಕುಬೇರ ಸಂಪತ್ತಿಗೆ ಅಧಿಪತಿಯಾದರೆ ದಿನ ಅಂತ ಕೂಡ ಹೇಳಲಾಗುತ್ತೆ. ಹೀಗೆ ಪುರಾಣದ ಪ್ರಕಾರದ ಕೂಡ ಅಕ್ಷಯ ತೃತೀಯ ದಿನ ಸಾಕಷ್ಟು ಕಥೆಗಳಿವೆ. ಪಾಂಡವರು ವನವಾಸಕ್ಕೆ ಅಂತ ಹೋದಾಗ ಅಲ್ಲಿ ಅವರಿಗೆ ಆಹಾರದ ಕೊರತೆ ಬರಬಾರ್ದು ಅಂತ ಹೇಳಿ ಅವರ ಅತಿಥಿ ಸತ್ಕಾರಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಸೂರ್ಯದೇವ ಅಕ್ಷಯ ಪಾತ್ರೆಯನ್ನು ದ್ರೌಪದಿಗೆ ತಂದು ಕೊಡ್ತಾರೆ. ಅವರು ಅದನ್ನು ಕೊಟ್ಟಾಗ ಒಂದು ಮಾತು ಕೂಡ ಹೇಳ್ತಾರೆ, ಇದರಲ್ಲಿ ಅಡುಗೆ ಮಾಡಿದ ಮೇಲೆ ಒಂದು ಅಗಳು ಅನ್ನ ಇರೋ ತನಕ ಎಷ್ಟೇ ಜನ ಬಂದರೂ ಅವರು ಎಲ್ರಿಗೂ ಕೂಡ ನೀವು ಊಟವನ್ನು ಬಡಿಸ್ಬೋದು. ಒಂದು ಸಲ ಇದನ್ನು ಖಾಲಿ ಮಾಡಿ ತೊಳೆದಿಟ್ಟ ಮೇಲೆ ಮತ್ತೆ ಯಾರೇ ಬಂದರೂ ಕೂಡ ಊಟ ಬಡಿಸೋದಕ್ಕೆ ಆಗೋದಿಲ್ಲ, ಮತ್ತು ಅಡುಗೆ ಮಾಡೋ ತನಕ ಊಟ ಬಡಿಸೋದಕ್ಕೆ ಆಗೋದಿಲ್ಲ ಹೇಳಿರ್ತಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಮನೆಯಲ್ಲೂ ಕೂಡ ಅಷ್ಟೇ, ಯಾವುದೇ ಕಾರಣಕ್ಕೂ ಪ್ರತಿದಿನ ರಾತ್ರಿ ಹೊತ್ತು ಅನ್ನದ ಪಾತ್ರೆಯನ್ನು ಪೂರ್ತಿಯಾಗಿ ಖಾಲಿ ಮಾಡಿ ತೊಳೆದಿಡಬಾರ್ದು. ಅನ್ನದ ಪಾತ್ರೆ ಒಂದನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ಪಾತ್ರೆಯೂ ತೊಳೆದು ಕ್ಲೀನಾಗಿ ಇಡಬೇಕಾಗುತ್ತೆ. ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡಿ ಮಲ್ಕೊಳ್ಬೇಕಾಗುತ್ತೆ. ಅಂದರೆ ಅದರಲ್ಲೂ ಸ್ವಲ್ಪ ಅನ್ನವನ್ನು ಉಳಿಸಿರಬೇಕು ಯಾವಾಗಲೂ ಅಷ್ಟೇ. ಬನ್ನಿ, ಇವಾಗ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸರಳವಾಗಿ ತಿಳಿಸ್ಕೊಡ್ತೀನಿ. ಬುಧವಾರ ಅಕ್ಷಯ ತೃತೀಯ ಬಂದಿರೋದ್ರಿಂದ ತುಂಬಾ ವಿಶೇಷ. ಆ ದಿನ ಲಕ್ಷ್ಮೀ ನಾರಾಯಣರ ಪೂಜೆ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಹಿಂದಿನ ದಿನ ಮಂಗಳವಾರ, ಆ ದಿನ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನೀವು ಬುಧವಾರನೇ ಪೂಜೆ ರೂಮನ್ನು ಕ್ಲೀನ್ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ಬುಧವಾರದ ದಿನವೇ ನೀವು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ, ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿ. ತುಂಬ ಜನ ನಮಗೆ ಗಂಗಾಜಲ ಸಿಕ್ಕಿದೆ, ಮನೇಲಿ ಇಟ್ಕೊಂಡಿದ್ದೀವಿ, ಏನು ಮಾಡೋದು, ಅಂತ ಕೇಳ್ತೀರಾ. ಆ ದಿನ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಬೆರೆಸ್ಕೊಂಡು ಸ್ನಾನ ಮಾಡಿ, ತುಂಬಾ ಒಳ್ಳೆಯದು. ಅಥವಾ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡು ಸ್ನಾನ ಮಾಡಿ. ಮನೆಯವರೆಲ್ಲರೂ ಬೇಕಾದರೂ ಮಾಡ್ಬೋದು, ಇಲ್ಲ ಅಂದರೆ ಬರೀ ಹೆಣ್ಮಕ್ಳೇ ಸ್ನಾನವನ್ನು ಮಾಡ್ಬೋದು. ಸ್ನಾನ ಆದಮೇಲೆ ಮಡಿ ಬಟ್ಟೆಯನ್ನು ಉಟ್ಕೊಂಡು ಪೂಜಾ ಸಿದ್ಧತೆ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕೂಡ ದಿನ ಚಿನ್ನ ಆಭರಣಗಳನ್ನು ಖರೀದಿ ಮಾಡೋದಕ್ಕೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವರು ತಗೋತಾರೆ, ಕೆಲವರಿಗೆ ತಗೊಳಕ್ಕಾಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ರೀತಿ ಪೂಜೆಯನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಅಕ್ಷಯವಾದ ಫಲ ಸಿಕ್ಕೇ ಸಿಕ್ಕುತ್ತೆ. ಹೊಸ ತಂದಿರೋರು ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ. ಹೊಸದನ್ನು ತಗೊಳ್ಳೋಕ್ಕೆ ಆಗಲ್ಲ ಅನ್ನೋರು ಮನೆಯಲ್ಲಿರುವಂತಹ ಚಿನ್ನ ಆಭರಣಗಳನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ತುಂಬಾ ಒಳ್ಳೆಯದು. ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಸಿದ್ಧತೆಯನ್ನೆಲ್ಲ ತಯಾರಿ ಎಲ್ಲವನ್ನು ಮಾಡ್ಕೊಂಡಾದಮೇಲೆ, ಅಂದರೆ ಕಳಸವನ್ನೆಲ್ಲ ಇಟ್ಟು ಅಲಂಕಾರ ಎಲ್ಲವನ್ನು ಮುಗಿದಿದ್ದರೆ ಒಂದು ಹಳದಿ ಬಟ್ಟೆಯನ್ನು ತಗೊಳ್ಳಿ. ಬಿಳಿ ಬಟ್ಟೆನ ಅರಿಶಿಣವನ್ನು ಮಾಡಿ ಇಟ್ಟರೂ ಪರವಾಗಿಲ್ಲ, ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ತಗೊಂಡ್ರೂ ಪರವಾಗಿಲ್ಲ. ಆದರೆ ಹೊಸ ಬಟ್ಟೆನೇ ಇರಬೇಕು, ಅಥವಾ ಅದನ್ನು ವಾಶ್ ಮಾಡಿ ಒಣಗಿಸಿ ಎತ್ತಿಡಬೇಕು. ಒಂದು ಬಟ್ಟೆಯನ್ನು ನಮ್ಮ ಮನೆಯಲ್ಲಿ ಇರುವಂತಹ ಚಿನ್ನ ಅಥವಾ ಹೊಸದಾಗಿ ಏನಾದರೂ ಚಿನ್ನ ಬೆಳ್ಳಿ ತಗೊಂಡಿದ್ರೆ ಅದನ್ನು ಹಳದಿ ಬಟ್ಟೆ ಮೇಲೆ ಇಡಬೇಕು. ಮೊದಲು ದೇವರ ಮನೆಯಲ್ಲಿ ಕಳಸ ಇಟ್ಟಿರ್ತೀರ, ದೀಪ ಇಟ್ಟಿರ್ತೀರ, ಲಕ್ಷ್ಮೀ ವಿಗ್ರಹಗಳು ಎಲ್ಲವನ್ನು ನೀವು ಯಾವ ರೀತಿ ಜೋಡಿಸ್ತೀರೋ ಅದೇ ರೀತಿ ಜೋಡಿಸ್ಕೊಳ್ಳಿ. ಬಲಭಾಗದಲ್ಲಿ ಅಂದರೆ ಕಳಸದ ಬಲಭಾಗದಲ್ಲಿ ಚಿಕ್ಕದಾಗಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ, ಅದ್ರ ಮೇಲೆ ಒಂದು ಪೀಠವನ್ನು ಅಥವಾ ಒಂದು ಪ್ಲೇಟೋ ಇಡಬೇಕು. ಅದ್ರ ಮೇಲೆ ಹಳದಿ ವಸ್ತ್ರನ ಹಾಕಿ, ಅದ್ರ ಒಳಗಡೆ ನೀವು ಏನೆಲ್ಲ ಚಿನ್ನಾಭರಣವನ್ನು ತಗೊಂಡಿದ್ದೀರಾ, ಬೆಳ್ಳಿ ಸಾಮಾನುಗಳನ್ನು ತಗೊಂಡಿದ್ದೀರಾ, ಅದನ್ನು ಇಡಬೇಕು. ಸಣ್ಣದು ತಗೊಂಡು ಬಂದಿದ್ದರೆ ಕಳಸದ ಮುಂದೆನೇ ಇಡ್ಬೋದು, ಅಥವಾ ದೊಡ್ಡದಾಗಿ ಏನಾರ ತಗೊಂಡು ಬಂದಿದ್ದರೆ ದೀಪಗಳಾಗಿರಲಿ, ಕಳಸದ ಚೊಂಬಾಗಿರಲಿ. ತುಂಬ ಜನ ಲಕ್ಷ್ಮೀ ಸಿರಿ ತಗೋಬೋದಾ ಅಂತ ಕೇಳ್ತೀರಾ, ಖಂಡಿತವಾಗಿಯೂ ತಗೊಳ್ಳಿ. ಆ ದಿನ ಇಂಥದ್ದೆಲ್ಲ ಏನಾದರೂ ತಗೊಂಡು ಬಂದರೆ ಸ್ವಲ್ಪ ದೊಡ್ಡ ಪ್ಲೇಟ್ ಮೇಲೆ ಇಟ್ಟು, ಅರಿಶಿಣದ ಬಟ್ಟೆ ಮೇಲಿಟ್ಟು ಪೂಜೆ ಮಾಡಿ, ತುಂಬಾ ಒಳ್ಳೆಯದು. ಈ ರೀತಿ ವಸ್ತ್ರದ ಮೇಲೆ ಇಡಬೇಕು. ಅದೇನು ನಮ್ಮ ಕೈಲಿ ತಗೊಳಕ್ಕಾಗಿಲ್ಲ, ಈ ವರ್ಷ ಆ ತಾಯಿ ನಮಗೆ ಶಕ್ತಿ ಕೊಡಲಿಲ್ಲ ಅಂತ ಅಂದರೆ ದಯವಿಟ್ಟು ಯಾರೂ ಬೇಜಾರಂತೂ ಮಾಡ್ಕೋಬೇಡಿ. ನಮ್ಮ ಮನೆಯಲ್ಲೇ ಉಪಯೋಗಿಸ್ತಿರುವಂತಹ ಯಾವುದಾದ್ರೂ ಚಿನ್ನನ ಇದ್ರೂ ಅದನ್ನು ಆ ದಿನ ಚೆನ್ನಾಗಿ ತೊಳೆದು ಅರಿಶಿಣದ ನೀರಾಕಿ, ಅದನ್ನು ಆ ದಿನ ಚೆನ್ನಾಗಿ ತೊಳೆದು ಅರಿಶಿಣದ ನೀರಾಕಿ ಚೆನ್ನಾಗಿ ತೊಳೆದು ಅದನ್ನೇ ನೀವು ಹಳದಿ ಬಟ್ಟೆ ಮೇಲೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ಅಥವಾ ಬೆಳ್ಳಿ ಕಾಯಿನೇನಾದರೂ ಇದ್ದರೆ ಅದನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡಬಹುದು. ಅಥವಾ 101 ರೂಪಾಯಿ, 11 ರೂಪಾಯಿ, ಈಗೆಲ್ಲ 5 ರೂಪಾಯಿ ಕಾಯಿನು, 10 ರೂಪಾಯಿ ಕಾಯಿನು ಹಿತ್ತಾಳೆದೇ ಸಿಗುತ್ತಲ್ವ, ಆ ರೀತಿ ಒಂದು 11 ರೂಪಾಯಿನಾದರೂ ಹಳದಿ ಬಟ್ಟೆ ಮೇಲೆ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಇಲ್ಲ ಅಂತ ಮಾತ್ರ ಯಾವುದಕ್ಕೂ ಕೊರಗಬಾರ್ದು. ಏನಿದೆಯೋ ಅದನ್ನೇ ಇಟ್ಟು ಪೂಜೆ ಮಾಡಿ ತೃಪ್ತಿ ಪಡಿ. ಖಂಡಿತ ಆ ತಾಯಿ ಎಲ್ಲನೂ ಕೂಡ ಹೆಚ್ಚಾಗೋ ರೀತಿಯೇ ಆಶೀರ್ವಾದ ಮಾಡ್ತಾಳೆ. ಹಾಗೆ ಇನ್ನೊಂದು ಬಟ್ಲಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರತಿಯೊಬ್ಬರು ಕೂಡ ತಗೊಂಡೇ ಇರ್ತೀರ. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ. ಕವಡೆ, ಗೋಮತಿ ಚಕ್ರ, ಅವರೆ ಬೀಜ, ಶ್ರೀಫಲ, ಕೆಂಪು ಗುಲಗಂಜಿ ಎಲ್ಲ ಕೂಡ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಇಟ್ಕೊಂಡಿದ್ದೀರಾ. ಅಥವಾ ಇದರಲ್ಲಿ ಯಾವುದಾದ್ರೂ ಒಂದಿದ್ರೂ ಸಹ ಪರವಾಗಿಲ್ಲ. ಕವಡೆ ಅಥವಾ ಗೋಮತಿ ಚಕ್ರ, ತಾವರೆ ಬೀಜ, ಶ್ರೀಫಲ ಅಥವಾ ಗುಲ್ಗಂಜಿ ಇದರಲ್ಲಿ ಯಾವುದಾದ್ರೂ ಒಂದಿದ್ರೂ ನೀವು ಅದನ್ನು ಬಟ್ಲಲ್ಲಿ ಹಾಕಿ ಲಕ್ಷ್ಮೀ ಫೋಟೋ ಮುಂದೆ ಇಲ್ಲ ಲಕ್ಷ್ಮೀ ನಾರಾಯಣರ ಫೋಟೋ ಮುಂದೆ ಜೋಡಿಸಿಟ್ಟು ಪೂಜೆ ಮಾಡ್ಕೊಳ್ಬಹುದು. ಅದನ್ನೆಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಎಲ್ಲದಕ್ಕೂ ಕೂಡ ಗಂಧ, ಅಕ್ಷತೆ, ಹೂವು, ಅರಿಶಿಣ, ಕುಂಕುಮ, ಕೆಂಪು ಹೂಗಳನ್ನು ಇಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಅದ್ರ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಬೇಕು. ಆ ದಿನ ಪೂಜೆಗೆ ಮಲ್ಲಿಗೆ ಹೂವು, ತಾವರೆ ಹೂವು, ದಾಸವಾಳ ಮತ್ತು ಯಾವುದೇ ರೀತಿಯ ಸುಗಂಧಭರಿತವಾದ ಹೂಗಳು ತುಂಬಾ ಶ್ರೇಷ್ಠ. ಜೊತೆಗೆ ಬಿಲ್ವಪತ್ರೆ ಲಕ್ಷ್ಮೀ ಪೂಜೆಗೆ, ತುಳಸಿ ವಿಷ್ಣು ಪೂಜೆಗೆ ಎಲ್ಲ ನೀವು ಸಿದ್ಧತೆ ಮಾಡಿಕೊಂಡು ಇನ್ನು ಆ ದಿನ ಅಕ್ಷಯ ತೃತೀಯ ದಿನದ ನೈವೇದ್ಯ, ವಿಶೇಷವಾದಂಥ ನೈವೇದ್ಯ, ಹಾಲಿನಿಂದ ಮಾಡುವಂತಹ ಯಾವುದೇ ಸಿಹಿ ಪದಾರ್ಥವನ್ನು, ಹಾಲಿನ ಖೀರು ತುಂಬ ಶ್ರೇಷ್ಠ. ಗೋಧಿ ಪಾಯಸ, ಶಾವಿಗೆ ಪಾಯಸ, ಹೆಸರಬೇಳೆ ಪಾಯಸ ಅಥವಾ ರವೆ ಪಾಯಸ, ಅಕ್ಕಿ ಪೇಣಿ ಅಂತ ಕೇಳಿರ್ತೀರ. ಮತ್ತು ಅಕ್ಕಿಯನ್ನು ಹಾಕಿ ಪಾಯಸ ಮಾಡುವಂಥದ್ದು. ನಿಮಗೆ ಏನಾದರೂ ಈ ರೀತಿ ಪಾಯಸವನ್ನು ಮಾಡೋಕ್ಕೆ ಬಂದರೆ ಇದನ್ನು ಮಾಡಿ ನೈವೇದ್ಯಕ್ಕೆ ಇಡಿ. ಯೂಟ್ಯೂಬಲ್ಲಿ ಸಿಗದೆ ಅಂತ ಇರೋವಂಥದ್ದು ಏನೂ ಇಲ್ಲ. ಯೂಟ್ಯೂಬಿಂದ ನೋಡ್ಕೊಂಡಾದ್ರೂ ನೀವು ಈ ರೆಸಿಪಿಯನ್ನು ಮಾಡ್ಕೋಬಹುದು. ತುಂಬಾ ಶ್ರೇಷ್ಠ. ಈ ದಿನ ನೀವು ಅಕ್ಕಿ ಪೇಣಿ ಅಥವಾ ಅಕ್ಕಿ ಪಾಯಸವನ್ನು ಮಾಡಿ ಇಡಿ, ತುಂಬಾ ಒಳ್ಳೆಯದು ನೈವೇದ್ಯಕ್ಕೆ. ಎಲ್ಲ ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಹಾಗೆ ಪೂಜೆಗೆ ಮಾತ್ರ ಸಿದ್ಧತೆ ಮಾಡಿ. ನೀವು ಹೇಗೆ ಅಂದರೆ ಹಾಗೆ ಇರಕ್ಕೆ ಹೋಗಬೇಡಿ. ಒಳ್ಳೆ ಬಾರ್ಡ್ರ್ ಸೀರೆ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗಿ ಪೂಜೆಗೆ ಕೂತ್ಕೊಳ್ಳಿ. ಪೂಜೆಯನ್ನು ಪ್ರಾರಂಭ ಮಾಡಿ. ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಶುಭ ದಿನದಂದು ಬುಧವಾರ ಅಕ್ಷಯ ತೃತೀಯ ದಿನದಂದು ಯಥಾಶಕ್ತಿ ಪೂಜೆ ಮಾಡ್ತಾಯಿದ್ದೀನಿ. ಲಕ್ಷ್ಮೀನಾರಾಯಣರ ಸಮೇತಳಾಗಿ ನಮ್ಮ ಮನೆಗೆ ಬಲಗಾಲಿಟ್ಟು ಬಾಮ್ಮ, ನಗನಗ್ತಾ ನಮ್ಮ ಮನೆಯಲ್ಲಿ ಹಾಗೆ ಈ ಮನೆಯಲ್ಲಿ ಪ್ರೀತಿ, ಸಂತೋಷ, ಆರೋಗ್ಯ, ನೆಮ್ಮದಿ, ಸಂಪತ್ತು ಎಲ್ಲವನ್ನು ವೃದ್ಧಿ ಆಗೋ ಹಾಗೆ ಆಶೀರ್ವಾದ ಮಾಡಮ್ಮ ಅಂತ ಆ ತಾಯಿ ಹತ್ರ ಪ್ರಾರ್ಥನೆ ಮಾಡಿ. ಹೂವು ಅಕ್ಷತೆಯನ್ನು ಗಣಪತಿ ಹತ್ರ ಹಾಕಿ ಮನಸ್ಫೂರ್ತಿಯಾಗಿ ಕಣ್ಣು ಮುಚ್ಚಿ 5 ನಿಮಿಷ ಧ್ಯಾನ ಮಾಡ್ತಾ ಲಕ್ಷ್ಮಿಯನ್ನು ನಿಮ್ಮ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಬುಧವಾರ ಆಗಿರೋದ್ರಿಂದ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಬೇಕಾಗುತ್ತೆ. ನಿಮಗೆ ಓದೋದಕ್ಕೆ ಬಂದರೆ ವಿಷ್ಣು ಸಹಸ್ರನಾಮ ಪಠನೆಯನ್ನು ಮಾಡಿ. ಬರಲ್ಲ ಅನ್ನೋರು ಪೂಜೆ ಎಲ್ಲ ಆದಮೇಲೆ ಕೇಳಿಸ್ಕೊಳ್ಳಿ. ಪೂಜಾ ಸಿದ್ಧತೆ ಮಾಡುವಾಗ ಕೇಳಿಸ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಓದೋಕ್ಕೆ ಬರುವಂಥವ್ರು ವಿಷ್ಣು ಸಹಸ್ರನಾಮವನ್ನು ಓದಿ. ಬರಲ್ಲ ಅನ್ನೋರು ವಿಷ್ಣುವಿನ ಅಷ್ಟೋತ್ತರವನ್ನು ಮಾಡಿ. ತುಳಸಿನ ಒಂದು ಪ್ಲೇಟಲ್ಲಿ ಬಿಸಿಟ್ಕೊಂಡು ತುಳಸಿಯಿಂದ ಅರ್ಚನೆ ಮಾಡಿ ವಿಷ್ಣುವಿನ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ಆಮೇಲೆ ಕುಂಕುಮ ಅರ್ಚನೆ ಮಾಡ್ತಾ ಲಕ್ಷ್ಮೀ ಅಷ್ಟೋತ್ತರವನ್ನು ಮಾಡ್ಕೊಳ್ಬೇಕು. ಅದಾದಮೇಲೆ ತಪ್ಪದೆ ಕನಕಧಾರ ಸ್ತೋತ್ರ, ಮಹಾಲಕ್ಷ್ಮಿ ಅಷ್ಟಕಂ ಇದನ್ನೆಲ್ಲ ಆ ದಿನ ಓದಬೇಕು. ಅದಾದಮೇಲೆ ನೈವೇದ್ಯವನ್ನು ತೋರಿಸಿ ದೇವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಆಮೇಲೆ ಮಹಾಮಂಗಳಾರತಿಯನ್ನು ಮಾಡಿ ಮನೇಲಿ ಎಲ್ರಿಗೂ ಕೂಡ ಮಂಗಳಾರತಿಯನ್ನು ಕೊಟ್ಟು ಆನಂತರ 5 ನಿಮಿಷ ಬಿಟ್ಟು ಏನು ನೈವೇದ್ಯಕ್ಕೆ ಇಟ್ಟಿದ್ದೀರಲ್ಲ ಪಾಯಸನ ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತಗೊಳ್ಳಿ. ದೇವ್ರ ಮುಂದೆ ಇಟ್ಟಿರುವಂತಹ ವಸ್ತುಗಳೆಲ್ಲ ಸಂಜೆ ತನಕ ಹಾಗೇ ಇರಲಿ. ಸಂಜೆ ಇನ್ನೊಂದು ಸಲ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ಆದಮೇಲೆ ನೀವು ದೇವ್ರ ಮುಂದೆ ಇಟ್ಟಿರುವಂತಹ ವಸ್ತುವನ್ನೆಲ್ಲ ತೆಗೆದು ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಳಿ. ಅದೇ ದಿನ ನೀವು ತೆಗೆದಿಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಈ ದಿನ ಇನ್ನೂ ಸಾಕಷ್ಟು ಕೆಲಸಗಳನ್ನು ಮಾಡೋದಿದೆ ಅಂದರೆ ಮನಿ ಸೇವಿಂಗ್ಸ್ ಮಾಡೋರು ದಿನ ಶುರು ಮಾಡ್ಬೋದು. ಯಾವಾಗಲೂ ಮನೆಯಲ್ಲಿ ಹಣದ ಕೊರತೆ ಬರೋದೇ ಇಲ್ಲ. ಯಾವ ಸಮಯದಲ್ಲಿ ಮಾಡಬೇಕು, ಅದು ಹೇಗೆ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸರಳವಾದಂತಹ ಲಕ್ಷ್ಮೀ ಪೂಜೆಯನ್ನು ಮಾಡೋ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋ ನಿಮಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.